ಜಂಬೂ ಸರ್ಕಸ್ಸು ಒಳ್ಳೆ ಜಂಬು ಜಂಬು ಆಗೇ ಇತ್ತು. ಒಳ್ಳೆ ಸರ್ಕಸ್, ಕಾಮಿಡಿ ಸರ್ಕಸ್ ನೋಡ್ದಂಗಾಯಿತು. ಫ್ಯಾಮಿಲಿ ಸರ್ಕಸ್ಸು, ಒಂದು ಕಾಮಿಡಿ ಸರ್ಕಸ್ಸು, ಒಂದು ಒಂದು ಅದ್ಭುತವಾದ ಒಂದು ಸರ್ಕಸ್ಸು. ಒಳ್ಳೆ ಹೆಣ್ಣು ಮಕ್ಕಳಿಗಂತೂ ಬಿದ್ದು ಬಿದ್ದು ನಗುವಂಥದ್ದು ನಗ್ತಾರೆ. ಯಾಕಂದರೆ ನಾವೀಗ ಅಕ್ಕಪಕ್ಕದ ಮನೆ ಲೇಡೀಸ್ ಯಾವ ಥರ ಜಗಳ ಆಡ್ತಾರೆ, ಆ ಥರದ ಒಂದು ಜಗಳ, ಅದು ಕಾಮಿಡಿ ಆಗಿದೆ ತುಂಬ. ಈ ಸರ್ಕಸ್ಸಲ್ಲಿ ಒಂದು ಅದ್ಭುತವಾದ ಕಾಮಿಡಿ ಇದೆ. ಕಣ್ತು ಅಂದರೆ ಕಣ್ಣಿಗೆ ತುಂಬ ಖುಷಿ ಕೊಡುತ್ತೆ, ಬಾಯಿಗೆ ತುಂಬ ನಗು ಕೊಡುತ್ತೆ. ಬಾಯಿ ತುಂಬ ನಕ್ಕಿದ್ದೀವಿ, ಮನಸ್ಸು ತುಂಬ ನಕ್ಕಿದ್ದೀವಿ. ಹಾಂ ಹಾಂ ಬುಲ್ಬುಲ್ ಅಂತ ಸಿನಿಮಾ ಮಾಡಿರೋ ದೊಡ್ಡ ನಿರ್ದೇಶಕರು, ಅತಿ ದೊಡ್ಡ ನಿರ್ದೇಶಕರು. ಅದೊಂದು ಎಕ್ಸ್ಪೆಕ್ಟೇಷನ್ ಇತ್ತು. ಎಮ್ ಡಿ ಶ್ರೀಧರ್ ಅವರು ಬುಲ್ಬುಲ್ಲು, ಒಡೆಯ, ಗಣೇಶ್ ಅವರಿಗೆ ಕೃಷ್ಣ, ಚೆಲ್ಲಾಟ, ಗಣೇಶ್ ಅವರು ಫಸ್ಟ್ ಸಿನಿಮಾ ಮಾಡಿರೋ ಡೈರೆಕ್ಟರ್ ಅಲ್ಲ, ಆ ಒಂದು ಎಕ್ಸ್ಪೆಕ್ಟೇಷನ್ನೇ ಬಂದಿದ್ವಿ. ಆ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಆಗಿದೆ. ತುಂಬ ಚೆನ್ನಾಗಿದೆ ಆ ಪಿಕ್ಚರು, ಖುಷಿ ಅನ್ನಿಸ್ತು. ಒಂದು ಎಂಟರ್ಟೈನ್ಮೆಂಟ್ ಈ ಥರ ಸಿನಿಮಾ ಇವ ಈ ಸಂದರ್ಭಕ್ಕೆ ಬೇಕಾಗಿತ್ತು. ಒಂದು ಒಳ್ಳೆ ಸಿನಿಮಾ, ಒಂದು ತುಂಬ ಖುಷಿಯಾಗಿ ಹೋಗ್ಬೋದು. ಒಳಗಡೆ ಬಂದು ಸಿನಿಮಾವನ್ನು ನೋಡಿ ಒಳ್ಳೆ ಖುಷಿಯಾಗಿ ಹೋಗುವಂಥ ಮೂವಿ. ಆಲ್ the best ಎಲ್ಲ ಟೀಮ್ಗೆ.
ಸಿನಿಮಾ ಅಂತೂ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಮ್ ಡಿ ಶ್ರೀಧರ್ ಮಾಡಿದ್ದಾರೆ ಅಂತಂದರೆ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡುವಂಥ ಸಿನಿಮಾನೇ. ಸೊ ಸಖತ್ತಾಗಿ ಮಾಡಿದ್ದಾರೆ. ಬಟ್ ಫಸ್ಟಿಂದ ಕೊನೆ ತನಕ ಒಂದೊಂದು ನಗು ಇರುವಂಥ ಒಂದು ಸಿನಿಮಾ ಅದು. ಸೊ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ಚೆನ್ನಾಗಿದೆ. Thank you.
ನನಗೆ ಈ ಸಿನಿಮಾದಲ್ಲಿ ಒಂದು ಖುಷಿ ಏನಂದರೆ, ಎಲ್ಲ ಫ್ಯಾಮಿಲಿ ಲೇಡೀಸಿಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ಲರೂ ಒಟ್ಟಿಗೆ ಈ ಸಿನಿಮಾ ನೋಡ್ಬೋದು, ನೋಡಿದ್ದಾರೆ. ನೋಡಿದವರೆಲ್ಲ ತುಂಬ ಖುಷಿ ಪಟ್ಟಿದ್ದಾರೆ. ಒಂದು ಪ್ಯಾ ಟೋಟಲಿ ಫ್ಯಾಮಿಲಿ ಎಂಟರ್ಟೈನ್ ಅಂತ ನನಗೊಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಎಮ್ ಡಿ ಶ್ರೀಧರ್ ಸಿನಿಮಾ ಅಂದರೆ ಎಲ್ಲೂ ಮೋಸ ಇಲ್ಲ ಅನ್ನೋ ಒಂದು ಮಾತು ಹೇಳಿದ್ದಾರೆ. ಅದೇ ಥರ ಪ್ರತಿಯೊಬ್ಬರು ಮೀಡಿಯಾದವರು, ಪೇಪರ್ನವ್ರಿಂದ ಕನ್ನಡಪ್ರಭ, ಉದಯವಾಣಿ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ ಎಲ್ಲರೂ ಮೂರು ಮೂರು ಸ್ಟಾರ್ ಕೊಟ್ಟು ಹೊಗಳಿಕೆ ಮಾತಾಡಿದ್ದಾರೆ. ಡೈರೆಕ್ಷನ್ ಬಗ್ಗೆ ಆಗಿರಲಿ, ಸಿನಿಮಾದ ಬಗ್ಗೆ, ಅದರಲ್ಲಿ ನಟಿಸಿದ ಕಲಾವಿದರ ಬಗ್ಗೆ ಆಗಲಿ, ಟೆಕ್ನಿಷಿಯನ್ ಬಗ್ಗೆ ಆಗಲಿ ಎಲ್ಲ ಒಂದು ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಇತ್ತಿತ್ತಲಾಗೆ ಬಂದಿರೋ ಸಿನಿಮಾದಲ್ಲಿ ಜನಗಳನ್ನು ರಂಜಿಸೋಕ್ಕೆ ಫ್ಯಾಮಿಲಿ, ಟೋಟಲಿ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ ಮಾಡಿದ್ದೀರಾ ಅಂತ ತುಂಬ ಜನ ಪ್ರಶಂಸೆ ಮಾಡ್ತಿದ್ದಾರೆ. ಥಿಯೇಟ್ರಿಗೆ ಬಂದು ನಾನು ಒಂದು ಕಡೆ ಥಿಯೇಟ್ರಲ್ಲಿ ವಿಸಿಟ್ ಮಾಡಿದೆ, ಪ್ರಸನ್ನ ಥಿಯೇಟ್ರಲ್ಲಿ. ಅಲ್ಲಿ ಸ್ಟ್ಯಾಪ್ ಕೂಡ ಇಷ್ಟು ಒಳ್ಳೆ ಸಿನಿಮಾ ಸರ್, ಯಾಕೆ ಇಷ್ಟು ಡಿಲೇ ಮಾಡಿದ್ರಿ ಸರ್ ನೀವು, ಈ ಸಿನಿಮಾ ತುಂಬ ಚೆನ್ನಾಗಿದೆ, ಇಲ್ಲ ಅಂದರೂ ಹನ್ನೆರಡು ಸಿನಿಮಾ ಜೊತೆಲಿ ಯಾಕೆ ಸರ್ ಬಿಟ್ರಿ, ಒಂದು ಸಪ್ರೇಟಾಗಿ ಒಂದು ಸ್ವಲ್ಪ ದಿವಸ ಬಿಡ್ಬೋದಾಗಿತ್ತಲ್ಲ. ನೋಡಿ, ಈಗ ಸಿನಿಮಾ ನೋಡಿದವರೆಲ್ಲ ಈ ಸಿನಿಮಾ ಬಗ್ಗೆ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಿದ್ದಾರೆ. ಒಳ್ಳೆ ಸಿನಿಮಾ ಹಾಳು ಮಾಡ್ತಿರಲ್ಲ ಸರ್ ಅಂದರು. ಇಲ್ಲ, ನನ್ನ ಸಿನಿಮಾ ಯಾವತ್ತೂ ಹಾಳಾಗಲ್ಲ, ನಂದು ಇಲ್ಲಿ ತನಕ ಮಾಡಿದ ನಂದೆಲ್ಲ ಓಪನಿಂಗಿಂದ ನಂದು ಯಾವುದೇ ಮೊದಲು ಚೆಲ್ಲಾಟದಿಂದ ಹಿಡಿದು ಕೃಷ್ಣದಿಂದ ಹಿಡಿದು ಓಪನಿಂಗಲ್ಲಿ ಕೃಷ್ಣ ನಂದು ಓಪನಿಂಗ್ ಅರ್ಲಿ ಮಾರ್ನಿಂಗ್ ಫುಲ್ ಆಗಿತ್ತು. ಬಟ್ ಚೆಲ್ಲಾಟ ಎಲ್ಲ ತ್ರೀ ಡೇಸ್ ಬಿಟ್ಟು ಕಲೆಕ್ಷನ್ ಆಗಿರೋದು. ಅದೇ ಥರ ಹೊಸ ಸಿನಿಮಾಗಳು ಹೀರೋ ಆಗಿದಾಗ ನಂಗೆ ಒಂದು ತ್ರೀ ಡೇಸ್ ಕಲೆಕ್ಷನ್ ಬರಲ್ಲ ನಂದು. ಬಟ್ ಈಗ ಥಿಯೇಟ್ರ್ಗಳ ಸಮಸ್ಯೆ ಇದೆ ನಮಗೇನು, ಹನ್ನೆರಡು ಥಿಯೇಟ್ರ್ ಸಿನಿಮಾ ಹಾಕ್ತಾರೆ, ಯಾವ ಸಿನಿಮಾ ಅಂತ ನೋಡ್ತಾರೆ ಜನ. ಆಮೇಲೆ ಥಿಯೇಟ್ರ್ ಈಗ ನಮ್ಮದು ಈ ಸಿನಿಮಾ ಚೆನ್ನಾಗಿದೆ ಅಂತ ಹೇಳೋಷ್ಟಕ್ಕೆ ಥಿಯೇಟ್ರ್ಗಳನ್ನೇ ಎತ್ತಂಗಡಿ ಮಾಡಿಬಿಡ್ತಾ ಇದ್ದಾರೆ.
ಅಲ್ಲ, ಮಾ ಬೇರೆ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಈಗ ಒನ್ ಬೈ ಒನ್ ಒಂದು ಸಿನಿಮಾ ಬರ್ತಾ ಇರ್ತದೆ. ಅವ್ರಿಗೆ ಈಗ ಥಿಯೇಟ್ರ್ಗಳಿಗೆ ಸಿನಿಮಾಗಳು ಬೇಕು. ಹಾಗಿರುವಾಗ ಸಿನಿಮಾ ಈಗ ಚೆನ್ನಾಗಿದ್ದರೂ ಕೂಡ ನಾವು ಜನ ಬರೋಷ್ಟೊತ್ತಿಗೆ ಸಿನಿಮಾ ಇರೋಲ್ಲ. ಬಟ್ ಈಗ ನಮ್ಮ ಕೆಲವೊಂದು ಥಿಯೇಟ್ರುಗಳೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಒಳ್ಳೆ ಸಿನಿಮಾ ಇದು, ಕಂಟಿನ್ಯೂ ಮಾಡಿ, ನೀವು ಒಳ್ಳೆ ಪಬ್ಲಿಸಿಟಿ ಮಾಡಿ, ಬೂಸ್ಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಜನ ಬರ್ತಾರಂತೆಲ್ಲ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಸ್ವಲ್ಪ ಈಗ ಪಬ್ಲಿಸಿಟಿನೂ ಮಾಡ್ತಾಯಿದ್ದೀವಿ. ಜನ ನೋ ಇನ್ನೂ ಬಂದು ಬಂದು ಈ ಸಿನಿಮಾನ ನೋಡಿ ಮತ್ತೆ ಮುಂದೆ ತಗೊಳ್ಳೋ ಮುಂದೆ ಅವರೇ ಓಡಿಸ್ಕೊಂಡು ಹೋಗ್ತಾರೆ ಅಂತ ಒಂದು ನಂಬಿಕೆ ನನಗಿದೆ.
ಸೂಪರ್ ಆಗಿದೆ ಸರ್, ಸಕ್ಕತ್ತಾಗಿದೆ. ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಕಾಮಿಡಿ ಎಲ್ಲ ಒಂದು ಮಿಕ್ಸ್ ನೋಡೋಂಥ ಸಿನಿಮಾ.
ಆಗಿತ್ತು, ಚೆನ್ನಾಗಿತ್ತು. ಒಳ್ಳೆ ಫ್ಯಾಮಿಲಿ ಸ್ಟೋರಿ, ಕಾಲೇಜ್ ಸ್ಟೋರಿ, ಎಲ್ಲ ಫ್ಯಾಮಿಲಿ ಬಂದು ನೋಡುವಂಥದ್ದು ತುಂಬ ಚೆನ್ನಾಗಿತ್ತು. ಜಂಬ ಸರ್ಕಸ್ ಒಳ್ಳೆ ಫಿಲ್ಮಿಗೆ ಹೆಸರು ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿದೆ.
ಪಿಕ್ಚರ್ ಸೂಪರ್ ಆಗಿದೆ, ಭಾರಿ ಚೆನ್ನಾಗಿದೆ ಸರ್. ಪಿಕ್ಚರ್ ಸೂಪರ್ ಆಗಿದೆ, ಚೆನ್ನಾಗಿದೆ ಪಿಕ್ಚರ್, ಫ್ಯಾಮಿಲಿ ನೋಡೋಂಥ ಪಿಕ್ಚರ್ ಇದು.
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ನೋಡೋವಂಥ ಸಿನಿಮಾ. ಎಲ್ಲರೂ ಬನ್ನಿ, ಫ್ಯಾಮಿಲಿ ಕುಂತ್ಕೊಂಡು ಎಂಜಾಯ್ ಮಾಡ್ಕೊಂಡು ನೋಡೋವಂಥ ಸಿನಿಮಾ. ಕಾಮಿಡಿಯಾಗಿ ಒಳ್ಳೆ ಚಿತ್ರವನ್ನು ತೆಗೆದಿದ್ದಾರೆ. ಎಲ್ಲರೂ ಬಂದು ಈ ಚಿತ್ರ ನೋಡಿ ಹಾರೈಸಿ. ಧನ್ಯವಾದಗಳು.
ಈ ಸಿನಿಮಾ ತನ್ನ ಮನೆ ಮಠ ಮ- ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಒಂದು ಅದ್ಭುತವಾದ ಸಿನ್ ಸಿನಿಮಾ. ಇಂಥ ಸಿನಿಮಾಗಳು ಇನ್ನೂ ಹಲವಾರು ಬರಬೇಕು ನಮ್ಮ ಕರ್ನಾಟಕ ಕನ್ನಡದಲ್ಲಿ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಪಕ್ಕ.
ತುಂಬ ಚೆನ್ನಾಗಿದೆ, ಒಳ್ಳೆ ಫಿಲಿಮು, ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಫಿಲಿಮು. ಏನಪ್ಪ ಅಂದರೆ ನಮ್ಮ ಕಡೆಯಿಂದ ಹಂಡ್ರೆಡ್ ಡೇಸ್ ಓಡಲಿ ಅಂದ್ಬಿಟ್ಟೆ ನಮ್ಮ ಇದು ತುಂಬ ಸೂಪರ್.
ಸರ್, ಉತ್ತಮ ಕೌಟುಂಬಿಕವಾದ ಚಿತ್ರ, ಚಿತ್ರ ಚೆನ್ನಾಗಿದೆ. ಎಂ ಡಿ ಶ್ರೀಧರ್ ಅವ್ರ ನಿರ್ದೇಶನದಲ್ಲಿ ಒಂದು ಒಳ್ಳೆ ಉತ್ತಮ ಕನ್ನಡ ಚಿತ್ರ ಬಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪಿಕ್ಚರ್ ತುಂಬ ಚೆನ್ನಾಗಿದೆ, ಒಳ್ಳೆ ಮೀನಿಂಗ್ಫುಲ್ ಪಿಕ್ಚರ್, ಎಲ್ಲರೂ ಕೂತ್ಕೊಂಡು ನೋಡುವಂಥ ಪಿಕ್ಚರ್.
ಎಂ ಡಿ ಶ್ರೀಧರ್ ಅವರು ಉತ್ತಮವಾಗಿ ನಿರ್ದೇಶನವನ್ನು ಮಾಡಿದ್ದಾರೆ. ಹೊಸನಗರದ ಹೀರೋ ಪ್ರವೀಣ್ ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫೈಟಲ್ಲಾಗಿರ್ಬೋದು, ಡ್ಯಾನ್ಸಲ್ಲಾಗಿರ್ಬೋದು, ಇನ್ನು ಎಲ್ಲ ಥರದ ಸೀನ್ರಿಗಳು ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ಈ ಚಿತ್ರ ನೂರು ದಿವಸ ಓಡೋದ್ರಲ್ಲಿ ಯಾವುದೇ ಥರವಾದ ಒಂದು ಅನುಮಾನಗಳಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.
ತುಂಬ ಚೆನ್ನಾಗಿದೆ. The family ಕುಂತು ನೋಡೋ ಮೂವಿ, ಹಂಡ್ರೆಡ್ ಡೇಸ್ ಪಕ್ಕ.
ಮೂವಿ ಫ್ಯಾಮಿಲಿ ಕುತ್ಕೊಂಡಂಥ ನೋಡೋ ಮೂವಿ ಇದು. ಎಲ್ಲರೂ ನೋಡಿ, ಒಂದು ಎಕ್ಸ್ಚೇಂಜ್, ತಂದೆ ತಾಯಿ ಪ್ರೀತಿ ಹೇಗಿರುತ್ತೆ, ಆ ಸಂಬಂಧ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ನೋಡಿ, ಎಲ್ಲರೂ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ. Thank you, ಒಳ್ಳೆಯದಾಗಲಿ.
ಸರ್, ಮೇಯ್ನು ಜನಗಳಿಗೆ ಬೇಕಾಗಿರೋದು entertainment. It's worth watching sir. Entertainment ಎಲ್ಲೂ ಬೋರ್ ಅನ್ಸೋ ಇಲ್ಲ, ಏನಿಲ್ಲ. ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ, family oriented movie, worth watching. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.